ಶಾಲೆಯಲ್ಲಿ ಮಕ್ಕಳು ಹಾಗೂ ಪೋಷಕರಿಂದ ಆಡಳಿತ ಮಂಡಳಿ ವಿರುದ್ಧ ಪ್ರತಿಭಟನೆ. ಬೆಳಗಾವಿ ಜಿಲ್ಲೆಯ ಕಾಗವಾಡ ತಾಲೂಕಿನ ಐನಾಪುರ ಗ್ರಾಮದಲ್ಲಿ ಘಟನೆ. ಆರಂಭದಲ್ಲಿ ಬೇರೆ ತರಗತಿ ತೋರಿಸಿ ಈಗ ಬೇರೆಡೆ ಕೂಡಿಸುತ್ತಿರುವ ಆರೋಪ. ಐನಾಪುರ ಗ್ರಾಮದ KRES ಶಾಲೆಯಲ್ಲಿ ಘಟನೆ. ಶಿಕ್ಷಣ ಇಲಾಖೆಯ ಅಧಿಕಾರಿಗಳು ಸ್ಥಳಕ್ಕೆ ಬರುವಂತೆ ಪಟ್ಟು ಹಿಡಿದಿದ್ದಾರೆ ವಿದ್ಯಾರ್ಥಿಗಳು.
ಕುಂಡಿ ಕಡಿತಂತ ಮಾತಾಡಬೇಡಿ. ಜಗಳಾಡಕ್ ಬಂದಾರೇನ? ಜಗಳಾಡಕ್ ಬಂದಿದ್ರೆ ಜಗಳಾಡಕ್ ಬರ್ರಿ ಎಲ್ಲರೂ. ಏನೋ ಮಾತಾಡ್ತಾ ಹೇಗೆ ಕುಂಡಿ ಕಡಿತಂತ ಅಂದ್ರ ಕುಂಡಿ ಕಡಿತೈತಿ ನಾ ಕೇಳ್ತಾನ. ಇಲ್ಲ, ನಾವು ಅವ್ರು ಜಗಳ ತೆಗ್ದಕ್ಕ ಬಂದಾರ.
ನಮ್ಮನೀಗ ಅಲ್ಲಿ ಕಳ್ಸತ್ತಾರ್ರಿ. ಅಲ್ಲಿ ಹೋದ್ರಿ ನಮಗೆ ರೆಸ್ಟ್ ರೂಮ್ ಭಾಳ ದೂರ ಆಕತ್ರಿ. ನಮಗೆ ರೆಸ್ಟಿಗೆ ಬಿಡಾಕ್ರಿ ಕೇವಲ 10 ನಿಮಿಷ ರೆಸ್ಟಿಗೆ ಬಿಡಾಕ ಟೈಮ್ ಐತ್ರಿ. 10 ನಿಮಿಷ ನಾವು ಮೂರನೇ ಫ್ಲೋರ್, ಮೂರು ಫ್ಲೋರ್ ಇಳಿದ್ರಿ. ನೆಕ್ಸ್ಟ್ ಅಲ್ಲಿ ಮಟ್ಟ ಹೋಗ್ಬೇಕ್ರಿ. ಅಲ್ಲಿ ಮಟ್ಟ ಹೋಗೋಟೊಳಗಡೆ 10 ನಿಮಿಷ ಹೋಗತ್ರಿ. ಆಮೇಲೆ ಸರ್ಗಳು ಏನು ಹೇಳ್ತಾರೆ, ನಾವು ಒಳಗೆ ಬರೋಟೊಳಗಡೆ ನೀವು ಒಳಗಿರ್ಬೇಕು, ಬೆಲ್ ಆಗೋಟೊಳಗಡೆ ನೀವು ಕ್ಲಾಸ್ನಾಗ ಇರ್ಬೇಕ್ರಿ. ಮೂರು ಫ್ಲೋರ್ ಇಳಿದು ಅಟ್ಟೆಲ್ಲ ದೂರ ಹೋಗಿ ಮತ್ತೆ ವಾಪಸ್ ಬರೋಟೊಳಗಡೆ ನಮ್ಗೆ ಹೆಂಗೆ ಆಗ್ಬಾರ್ದ್ರಿ?
ಶಿಕ್ಷಕರು ಯಾರು ಸ್ಪಂದಿಸ್ತಾ ಇಲ್ಲ ನಿಮ್ಗೆ?
ಹಾಂ ರೀ, ಒಟ್ಟ ಕಮಿಟಿಯವ್ರು ಸಕಟ್ ಸ್ಪಂದಿಸ್ವಾರ್ರಿ. ನಾವು ಇಟ್ಟೆಲ್ಲ ಸ್ಟ್ರೈಕ್ ಮಾಡಕತ್ರ ರೀ. ಅಲ್ಲಿ ಕೂತಲ್ಲೆಲ್ಲ ಉರಿ ಹಚ್ಚಿದೀವಿ ರೀ. ಮತ್ತೆ ಇಟ್ಟೆಲ್ಲ ಹಿಂಗೆ ಸ್ಟ್ರೈಕ್ ಮಾಡಕತ್ರ ರೀ.
ಫೀಸ್ ತುಂಬಿದಿರಿ ನೀವು?
ನಾವ್ ರೀ 4000 ರೀ. ಹಾಂ ರೀ, ಹೈಸ್ಕೂಲ್ಗೆಲ್ಲ 4000 ಐತ್ರಿ.
ಮ್ಯಾನೇಜ್ ಮಾಡಿದವ್ರು ಏನಂತಾರ?
ಅವ್ರೇನು ಸ್ಪಂದಿಸವಾರ, ಏನು ಹೇಳಲ್ರಿ ಅವ್ರಿ.
ಸ್ಟ್ರೈಕ್ ಮಾಡ್ರಿ, ಯಾರು ಬಂದಿಲ್ಲ?
ಒಟ್ಟ ಯಾರು ಬಂದಾರ್ರಿ, ಬಟ್ ನಮ್ನ ಮಾತಾಡ್ಸೇ ಇಲ್ರಿ.
ಮಾತಾಡ್ಸಿಲ್ರಿ, ಹೋದ್ರಿ ಹಂಗಾರಿ.
ನಾವ್ ಇಷ್ಟೆಲ್ಲ ಸ್ಟ್ರೈಕ್ ಮಾಡಕತ್ರನು ಏನು ಅವ್ರ ಇದನ್ನ ಸ್ಪಂದಿಸವಾರ್ರಿ.
ನಿಮ್ಮ ಹೆಸರೇನು?
ಕೌಸಲ್ಯ ಕುಮಾರ್ ಗಾಣಿಗೆ.
ಅಲ್ಲಿ ಮೊದಲು ನಮ್ಮ ಸ್ಕೂಲ್ ಐತ್ರಿ. ನಮ್ದು ಕ್ಯಾಂಪಸ್ ಎಲ್ಲ ಫುಲ್ ಅಲ್ಲೇ ಐತ್ರಿ. ಅಲ್ಲಿ ತ್ರೀ, ಅಲ್ಲಿ ಥರ್ಡ್ ಫ್ಲೋರ್ ಇದ್ದಿತ್ರಿ. ಆಮೇಲೆ ನಮ್ ಕ್ಯಾಂಪಸ್ ತೆಗೆದ ಅಲ್ಲಿ ಹಾಕದಾರೆ ಮ್ಯಾಗ, ಹೈಸ್ಕೂಲ್ ಮ್ಯಾಗ. ಆಮೇಲೆ ಇಂಗ್ಲೀಷ್ ಮೀಡಿಯಂ ತಗೋದು ಅಲ್ಲಿ ಹಾಕದಾರೆ. ನಮ್ಗೆ ಅಲ್ಲಿ ಹೋಗೋದು ಬೇಡ ಆಗೈತ್ರಿ. ನಮ್ಗೆ ಅಲ್ಲಿಂದ ಇದನ್ನ ಸರಿ ಅನ್ಸ್ವಾದ್ರಿ. ನಮ್ಗೆ ಅಲ್ಲಿ ಬೇಡ ಆಗೈತ್ರಿ. ನಮ್ಮ ಹುಡುಗರಿಗೆ ಅಲ್ಲಿ ಪೇರೆಂಟ್ಸ್ಗಳಿಗೆ ಎಲ್ಲರಿಗೂ ಒಟ್ಟ ಬೇಡ ಆಗೈತ್ರಿ. ಅದ್ರ ಸಂಬಂಧ ನಾವು ಅಲ್ಲೇ ಇರ್ಬೇಕಂತೇಳಿ ಸ್ಟ್ರೈಕ್ ನಡ್ಸೇವ್ರಿ. ಈ ಸ್ಟ್ರೈಕ್ ಅವ್ರು ಏನು ಸ್ಪಂದಿಸ್ವಾರ್ರಿ, ಏನು ಮಾಡುವಾರ್ರಿ. ಅವ್ರದವ್ರ ಅಲ್ಲಿ ಒಳಗೆ ಆರಾಮದಾರ. ನಮ್ಗೆ ಅಲ್ಲಿ ಹೋಗೋದು ಒಟ್ಟು ಬೇಡ ಆಗೈತ್ರಿ. ನಮ್ಗೆ ಅಲ್ಲಿ ಬೇಕಾಯ್ತ್ರಿ. ಅಲ್ಲಿ ತೆಗ್ದ ಇಂಗ್ಲೀಷ್ ಮೀಡಿಯಂ ಹಾಕದಾರ. ನಮ್ಗೆ ಅಲ್ಲಿ ಹಾಕದಾರ. ಇಂಗ್ಲೀಷ್ ಮೀಡಿಯಮ್ದವ್ರನ್ನ ಅಲ್ಲಿ ಹಾಕಲ್ರಿ, ನಾವು ಅಲ್ಲೇ ಇರ್ತೀವ್ರಿ.
ಈಗ ನಿಮ್ ಫೀ ತಗೊಂತಾರ ಅವ್ರು?
4000 ತಗೊಂಡಾರ. ಮೊದಲು 3500 ಇತ್ರಿ, ಈಗ 4000 ತಗೋದಾರ.
ಅನುದಾನ ಸ್ಕೂಲ್ ಅಲ್ರಿ ಸರ್ಕಾರಿ?
ಇಲ್ರಿ, ಅನ್ಎಡೆಡ್ ಐತಿ. ಅನ್ಎಡೆಡ್, ಅನ್ಎಡೆಡ್, ಅನುದಾನ ರಹಿತ ಐತ್ರಿ. ಇಲ್ಲಿ ಅನುದಾನ ಸಹಿತದಾಗ 2000 ಐತಿ. ಮತ್ತೆ ಇಲ್ಲೇ ಹೋಗುದ್ರಲ್ಲ, ಅಲ್ಲಿ 4000 ರೂಪಾಯಿ ಕೊಟ್ಟು ಕಳ್ಳಿದೈತ್ರಿ. ಅಲ್ಲಿ ಕಮಿಟಿ ಅವ್ರು ಸ್ಪಂದಿಸ್ಬೇಕಿಲ್ರಿ. ಅದು ನಾವ್ ಇಷ್ಟೆಲ್ಲ ಮಾಡತ್ತೀವ್ರಿ. ಒಂದ್ ಇಟ್ರ ಬಂದ್ ಏನಾರ ಹೇಳ್ಬೇಕ್ರಲ್ಲ, ಏನು ಹೇಳಿಲ್ರಿ. ನಾವ್ ಇಲ್ಲಿ ಇದ್ ಮಾಡತ್ತೀರಿ, ಅವ್ರದವ್ರು ಒಳಗಿದಾರ. ಅವ್ರ ಕಮಿಟಿ ಅವ್ರು ಒಂದ್ ಚೇರ್ಮನ್ಸ್ ಎಲ್ಲಾರು ಒಳಗಿದಾರ್ರಿ. ಅವ್ರು ಏನು ನಮ್ಗೆ ಒಟ್ಟ ಸ್ಪಂದಿಸ್ಬಾರ.
ಹೆಣ್ಣು ಅಂಜಬೇಡ್ರಿ.
ನಮ್ಮ ಹುಡುಗರು ಎರಡು ಹುಡುಗರು ಸಾಲ್ಯಾಗ ಅದಾವ್ರಿ ಇಲ್ಲಿ. ನಮ್ಮ ಹುಡುಗರು ಎರಡು ಹುಡುಗರು ಸಾಲ್ಯಾಗ ಅದಾವ ಇಲ್ಲಿ. ಮತ್ತು ಪ್ರತಿಯೊಂದು ಬಡವ ಮಕ್ಕಳೆಲ್ಲ ಈಗ ಸ್ಕೂಲ್ನಾಗ ಅದಾವ. ಮತ್ತು ಈಗ ಗ್ರಾಮೀಣ ರೂರಲ್ ಇರೋದ್ರಿಂದ ಎಲ್ಲ ಬಡ ಮಕ್ಕಳು ಈ ಸ್ಕೂಲ್ನಾಗ ಇರೋದ್ರಿಂದ, ಬಿಲ್ಡಿಂಗ್ ಒಳ್ಳೆ ಬಿಲ್ಡಿಂಗ್ ಇರೋದ್ರಿಂದ ನಾವು ಈ ಬಿಲ್ಡಿಂಗ್ದಾಗ ಅಡ್ಮಿಷನ್ ಮಾಡಿದೀವಿ.
ಊರು ಗ್ರಾಮೀಣ
ಅವ್ರ ಹಣಕಾಸಿನ ರೊಕ್ಕದ ಬರ್ತೈತಪ್ಪ ಅನ್ನೋದ್ಲೆ ಆ ಬೇರೆ ನಮ್ಮ ಹುಡುಗರನ್ನ ಬೇರೆ ಕಡೆ ಶಿಫ್ಟ್ ಮಾಡಿ, ಆಶೆಕ್ಕಾಗಿ ನಮ್ಮ ಹುಡುಗರನ್ನ ಬೇರೆ ಕಡೆ ಶಿಫ್ಟ್ ಮಾಡಿ ತಮ್ಮ
ಆಶಕ
ಬೇರೆ ಕಡೆ ಅಂದ್ರೆ ಎಲ್ಲಿ ಶಿಫ್ಟ್ ಮಾಡ್ತಾರೆ?
ಬೇರೆ ಇದ ಸ್ಕೂಲ್ನಾಗ ಹೈಸ್ಕೂಲ್ ಒಳಗೆ ಶಿಫ್ಟ್ ಮಾಡ್ಲತ್ತಾರ.
ಅದೇ ಬಿಲ್ಡಿಂಗ್ ಸರಿ ಇಲ್ಲ, ಸರಿ ಇಲ್ಲ.
ಆ ಬಿಲ್ಡಿಂಗ್ ನಮ್ಗೆ ಒಪ್ಪಿಗೆ ಇಲ್ಲ, ಸರಿ ಇಲ್ಲ.
ಡೆಸ್ಕ್ ಇಲ್ರಿ
ಮತ್ತು ಡೆಸ್ಕ್ ಇಲ್ಲ, ಸರಿಯಾಗಿ ಉಪಕರಣ ಇಲ್ಲ. ಅದೇ ಹುಡುಗರು ನಾವು ನಮ್ಮನ್ನ ಯಾರನ್ನ ಒಳಗೆ ತಗೊಳತ್ತಾರಲ್ಲ, ಅದೇ ಹುಡುಗರನ್ನ ಆ ಕಡೆ ಶಿಫ್ಟ್ ಮಾಡೋಣತ್ತೀವಿ ನಾವು. ನಮ್ಮ ಹುಡುಗರು ಯಥಾಸ್ಥಿತಿಯಲ್ಲಿ ಇರಬೇಕು, ಇದೇ ನಮ್ಮ ಬೇಡಿಕೆ.
ಇದ್ರ ಕೇಳೋಣ ರೀ, TC ಕಿತ್ಕೊಂಡು ಹೋಗ್ತಾರ.
TC ಕಿತ್ಕೊಂಡು ಹೋಗ್ರಿ ಎಲ್ಲ TC ಕಮಿಟಿ ಅವರು.
TC ಕಿತ್ಕೊಂಡು ಹೋಗತ್ತಾರ್ರಿ. ಕಮಿಟಿ ಇವ್ರಿ.
ನಾವು ವರ್ಷ ಐದೂವರೆ ಐದು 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 ವರ್ಷ ಐದೂವರೆ ವರ್ಷ ಯಾವ ರೇಟ್ ಹೇಳ್ತಾರ ಕೊಟ್ಟ ಬಿಡ್ತೀವಿ.
10,000 ತನಕ ಐತ್ರಿ, 10,500 ತನಕ ಐತಿ.
5,000 ಮಿನಿಮಮ್ 5,000 ಇರ್ಬೋದು ಬಹುತೇಕ.
ಇಲ್ಲ ಇಲ್ಲ, 5,000ದಿಂದ 10,000 ತನಕ ಐತಿ.
5,000 ಡೊನೇಷನ್ ಕಟ್ಟಡ ನಿಧಿ ನಾವು ಕೊಡ್ತೀವಿ, ಪ್ರತಿ ವರ್ಷ ಕೊಡ್ತೀವಿ ಕಟ್ಟಡ ನಿಧಿ. ಅವ್ರು ಎಷ್ಟು ಹೇಳ್ತಾರೋ ನಾವು ಇನ್ ಟೈಮ್ದಾಗ ಕೊಟ್ಟಿರ್ತೀವಿ.
ಆಡಳಿತ ಮಂಡಳಿಯವ್ರು ಏನ್ ಹೇಳ್ತಾರೆ?
ಆಡಳಿತ ಮಂಡಳಿ ನಿಮ್ಮ TC ತಗೊಂಡ್ ಹೋಗ್ರಿ, ಮತ್ತೆ ಇಲ್ಲಾಂದ್ರೆ ನಾವು ಬೇರೆ ಕಡೆ ಶಿಫ್ಟ್ ಮಾಡ್ತೀವಿ ಅಂತಂದ್ರೆ ನಮ್ದು ಅದಕ್ಕೆ ಒಪ್ಪಿಗೆ ಇಲ್ಲ.
ಈಗ ನೀವು ಸ್ಟ್ರೈಕ್ ಮಾಡತ್ತೀರಿ, ಎಷ್ಟೊತ್ತೈತ್ರಿ ಇವಾಗ?
ನಾವು ಒಂದು 10 ಗಂಟೆ ಸ್ಟ್ರೈಕ್
2 ಗಂಟೆ ಮ್ಯಾಗ ಐತ್ರಿ.
ಇಲ್ಲಿ ಯಾವ
ಮಾಡ್ತಾ ಇದೀವಿ.
ಯಾವ ಅಧಿಕಾರಿಗಳು?
ಅಧಿಕಾರಿಗಳು ಬಂದಿಲ್ಲ ಶಿಕ್ಷಣ ಅಧಿಕಾರಿಗಳು?
ಶಿಕ್ಷಣ ಅಧಿಕಾರಿ ಯಾರು ಬಂದಿಲ್ರಿ.
ತಿಳಿಸೈತ್ರಿ, ಎಲ್ಲರಿಗೂ ತಿಳಿಸೈತ್ರಿ.
Audio Jungle. Audio Jungle.